ಬಲಗಡೆ ವರ್ತೂರ್ ಪ್ರಕಾಶ್ ಅವರು, ಎಡಗಡೆ ಸಿ ಎಂ ಆರ್ ಶ್ರೀನಾಥ್ ಅವರು. ಏನ್ ನಮ್ಮ ವಿರೋಧಿಗಳು ಈ ಚುನಾವಣೆ ಬಗ್ಗೆ ಸಿ ಎಂ ಅವರನ್ನ ಎತ್ಕಟ್ಟೋದು, ವರ್ತೂರ್ ಪ್ರಕಾಶ್ ಅವ್ರನ್ನ ಮಾತಾಡದಿದ್ದಂಗೆ ಮಾಡೋದು, ಮತ್ತೆ ಅವರ ವೈಯಕ್ತಿಕ ವಿಷಯಗಳು ಎತ್ತೋದು. ನಿಮ್ಗೆ ತಾಕತ್ತು ದಮ್ ಇದ್ದಿದ್ರೆ ತಾಕತ್ತು ದಮ್ ಇದ್ದಿದ್ರೆ ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಾಯ್ತು. ಅಭಿವೃದ್ಧಿ ಬಗ್ಗೆ ಬಿದ್ದು ನಮ್ಮ ನಮಗೆ ತೊಂದರೆ ಕೊಡೋದು, ಏನೋ ಆಡಳಿತನ ಕೈಗೊಂಬೆ ಮಾಡ್ಕೊಳ್ಳೋದು, ಪೊಲೀಸ್ ಇಲಾಖೆನ ಕೈ ಕೈಗೊಂಬೆ ಮಾಡೋದು, ನಮ್ಮ ಕಾರ್ಯಕರ್ತರು ಅಟ್ಲೀಸ್ಟ್ ಪಾಂಪ್ಲೆಟ್ ಕೊಡೋಕ್ ಕೂಡ ಬಿಟ್ಟಿರಲಿಲ್ಲ. ನಾನು ಮೊದಲೇ ಹೇಳಿದ್ದೆ, ಹತ್ತರಿಂದ ಹನ್ನೆರಡು ಸೀಟ್ ನಾವು ಗೆಲ್ತೀವಿ ಅಂತ. ಒಂದೇನೋ ಎರಡು ಹತ್ತು ಹತ್ತು ಮಠ, ಇನ್ನೊಂದು ಮಾತ್ರ ಎರಡು ಎಂಟು ಮತದಿಂದ ನಾವು ಸೋತಿದ್ದೀರಿ. ಇವತ್ತು ಇಡೀ ಜಿಲ್ಲೆಗೆ ಕೇವಲ ಇದು ಕುರುಗಲ್ಲು ವೇಮಗಲ್ ಪಟ್ಟಣ ಪಂಚಾಯತಿಗೆಲ್ಲ, ಕೋಲಾರ ವಿಧಾನಸಭೆ ಇದಕ್ಕೆಲ್ಲ ಕ್ಷೇತ್ರಕ್ಕೆಲ್ಲ, ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ವಿರೋಧಿ ಅಲೆ ಇವತ್ತು ಸ್ಟಾರ್ಟ್ ಆಗಿದೆ. ಬರ್ದಿಕ್ಕೊಳ್ರಿ. ಇನ್ ಮುಂದಕ್ಕೆ ಏನಿದ್ರೇನು ಎನ್ ಡಿ ಅವ ಎನ್ ಡಿ ಎ ಬರ್ತದೆ. ಇವತ್ತು ಕಾಲಕ್ಕೆ ಚಕ್ರ ಕಟ್ಕೊಂಡು ನಮ್ಮ ಪ್ರಕಾಶ್ ಅಣ್ಣ, ನಮ್ಮ ಸಿ ಎಂ ಆರ್ ಶ್ರೀನಾಥ್, ನಮ್ಮ ಬೆಗ್ಲಿ ಪ್ರಕಾಶ್ ಅಣ್ಣ, ನಮ್ಮ ನಟರಾಜ್ ಅಣ್ಣ, ಮೋನಿ ಬಾಬು ಅವರು, ಎಂಟೈರ್ ಜಿಲ್ಲಾ ಟೀಮ್ಗಳು ಬಿಜೆಪಿ ಜೆಡಿಎಸ್ ಅದು ಬಿಟ್ಟು ಆ ಭಾಗದ ನಾಯಕರು, ಹಿರಿಯರು, ಮಾತೆಯರು ಎಲ್ಲ ಕೆಲಸ ಮಾಡಿದಕ್ಕೆ ಇವತ್ತು ಕಾಂಗ್ರೆಸ್ ವಿರೋಧಿ ಅಲೆ ಎಷ್ಟಿತ್ತು ಅಂತ ಈ ಮತ ಈ ಮತ ಕೊಟ್ಟಿರೋ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಿದೆ. ಮುಂದೆ ನಾವು ಏನು ಕುರುಗಲ್ ವೇಮಗಲ್ ಪಟ್ಟಣ ಪಂಚಾಯತಿನ ಅಭಿವೃದ್ಧಿ, ಸರ್ವತೋಮುಖ ಅಭಿವೃದ್ಧಿ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ತಕ್ಕದಂತ ಉತ್ತರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಮತದಾರರಿಗೂ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ. ಮತ್ತೆ ಮುಂದೆ ಏನ್ ನಮ್ಮ ವಿಜೇಂದ್ರಣ್ಣವ್ರು ಆಗ್ಬೋದು, ನಮ್ಮ ಏನು ಆ ಕುಮಾರಸ್ವಾಮಿ ಆಗ್ಬೋದು, ನಿಖಿಲರಾಗ್ಬೋದು, ಯಡಿಯೂರಪ್ಪನವರಾಗ್ಬೋದು, ನಮ್ಮ ಮಂಜುನಾಥ್ ಗೌಡರಾಗ್ಬೋದು, ಬಿ ಪಿ ವೆಂಕಟಪ್ಪ ಅವರು, ಎ ನಾರಾಯಣಸ್ವಾಮಿ ಅವರು, ಎಲ್ಲರೂ, ಮುನ್ಸ್ವಾಮಿ ಅವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಅವರೆಲ್ಲ ಸಹಕಾರದಿಂದ ನಾವು ಇವತ್ತು ಜಯಶೀಲರಾಗಿದ್ರೆ ಈ ಎನ್ ಡಿ ಎ ಮೈತ್ರಿ ಇನ್ನೂ ಹೆಚ್ಚು ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ಜೈ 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 ಕರ್ನಾಟಕ.
ಕಾಂಗ್ರೆಸ್ ವಿರುದ್ಧ ಯಾವ್ದಾದ್ರು ಅಲೆ ಇದೆಯಾ ರಾಜ್ಯದಲ್ಲಿ? ನೀವು ಹೇಳೋದು
ನೋಡಿ, ಇಲ್ಲೇ ಇದೆಯಲ್ಲ, ಸ್ಟೇಟ್ ಎಲ್ಲ ಇದೆ, ಇಲ್ಲೇ ಕಾಂಗ್ರೆಸ್ ವಿರೋಧಿ ಅಲೆಯಿಂದನೇ ಇವತ್ತು.
ನಮ್ಮ ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ನಿಖರವಾದ ಮಧ್ಯಸ್ಥಿಕೆಯನ್ನ ಖಚಿತಪಡಿಸುತ್ತವೆ. ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಕುರುಗಲ್ಲು ಎರಡಕ್ಕೆರಡು, ಒಂದು ಬಿಜೆಪಿ ಒಂದು ಜೆಡಿಎಸ್, ಟೋಟಲ್ ಆಗಿ ಹತ್ತು ಗೆದ್ದಿದ್ದೇವೆ. ಇವತ್ತು ಏನ್ ದುರಾಡಳಿಕೆ, ಏನ್ ಕಾಂಗ್ರೆಸ್ ಅವ್ರು ದುರಾಡಳಿತ ಮಾಡ್ತಾ ಇದ್ರು, ಎಂಟೈರ್ ಎಲೆಕ್ಷನ್ ಇದು ಮಾಡ್ಕೊಂಡಿದ್ರು. ಇವತ್ತು B J P J D S N D A ತಕ್ಕದ ಅಂತ ಉತ್ತರ ಕೊಟ್ಟಿದೆ. ಇನ್ನು ಅಭಿವೃದ್ಧಿಗೆ ನೀವು ಒತ್ತು ಕೊಟ್ಟಿಲ್ಲ ಅಂದ್ರೆ ಬರೋ ಎಲೆಕ್ಷನ್ಗಳಲ್ಲಿ ಇದೇ ಪಾಠ ಇಡೀ ಕೋಲಾರ ಇಡೀ ಕೋಲಾರ ಜನ ಕಲಿಸ್ತಾರೆ. ಇವತ್ತು ಏನು ಕುರುಗಲ್ಲು ವೇಮಗಲ್ ಪಟ್ಟಣ ಪಂಚಾಯತಿಯ ಎಲ್ಲ ಮತಬಾಂಧವರು ಅತ್ಯಂತ ಅಭೂತಪೂರ್ವ ಅಂತ ಯಶಸ್ಸನ್ನ J D S B J P ಕೊಟ್ಟಿದ್ದಾರೆ. ನಾನು ಹೇಳಿದ್ದೆ, ಪದೇ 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 ಹೇಳ್ತಾ ಇದ್ದೆ, ಎನ್ ಡಿ ಎ ಈ ಸತಿ ಕುರುಗಲ್ಲು ವೇಮಗಲ್ಲು ನೂರಕ್ಕೆ ಸಾವಿರ ಭಾಗ ಗೆಲ್ಲುತ್ತಂತೆ. ಅದನ್ನ ನಮ್ಮೆಲ್ಲ ಯುವಕರು ನಾಯಕರು ಕಷ್ಟ ಬಿದ್ದು ಕೆಲಸ ಮಾಡಿದ್ದಾರೆ. ಇಷ್ಟು ಆಡಳಿತ ದುರ್ಭಾಗ್ಯ ಪಡ್ಕೊಂಡ್ರೆ ಕೂಡ ಇವತ್ತು ನಮ್ಮ ನಮ್ಮ ಕಾರ್ಯಕರ್ತರು, ನಮ್ಮ ಏನು ಅಭ್ಯರ್ಥಿಗಳು, ಹುರಿಯಾಳುಗಳು, ಬಿಜೆಪಿ ಜೆಡಿಎಸ್ ಹುರಿಯಾಳುಗಳು ಅತ್ಯಂತ ಯಶಸ್ವಿಯಾಗಿ ಹತ್ತಕ್ಕಿಂತ ಹೆಚ್ಚು ಗೆದ್ದಿದ್ದಾರೆ. ಈ ಇದಕ್ಕೆಲ್ಲ ವೇಮಗಲ್ ಕುರುಗಲ್ಲು ನಾಯಕರಿಗೆ ಮತದಾರರಿಗೆ ಈ ಗೆಲುವನ್ನು ಅರ್ಪಿಸ್ತಾ ಇದ್ದೀನಿ. ಗ್ಯಾರಂಟಿ ಜನಕ್ಕೆ ಹೋಗ್ತಾ ಇಲ್ಲ. ಇವರು ಎಸ್ ಸಿ ಎಸ್ ಟಿ ದುಡ್ಡನ್ನ ಸುಮಾರು ನಲ್ವತ್ತು ಸಾವಿರ ಕೋಟಿ ಹೊಡೆದಿದ್ರು. ನಮ್ಮ ದಲಿತ ಸಮಾಜದ ದುಡ್ಡುಗಳು ನಾನು ಹೇಳ್ತಾ ಇದ್ದೆ, ಆ ದುಡ್ಡು ಅವ್ರಿಗೆ ಬಳಸ್ಬೇಕಂತ. ಅದಕ್ಕೆ ಇವತ್ತು ದಲಿತ ಸಮಾಜ ಕೂಡ ಅವ್ರಿಗೆ ಕಾಂಗ್ರೆಸ್ಗೆ ತಕ್ಕದಂತ ಬುದ್ಧಿ ಕಲಿಸಿದರೆ. ಇನ್ ಮುಂದೆ ಕೋಲಾರದಲ್ಲಿ ಎನ್ ಡಿ ಎ ಆಡಳಿತ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ತಾಲೂಕು ತುಮಕೂರಲ್ಲಿ ಎಲ್ಲ ಎನ್ ಡಿ ಎ ಆಡಳಿತ ಬರ್ತದೆ. ಇಡೀ ಜಿಲ್ಲೆಗೆ ಕಾಂಗ್ರೆಸ್ಗೆ ಕಾಂಗ್ರೆಸ್ನ ಸೋಲ್ಸುವಂತ ಮೂನ್ ಮೂಲವಾದಂತ ಗುರಿ ಇವತ್ತು ಆಡಳಿತ ವಿರೋಧಿ ಅವರು ಬಿಜೆಪಿ ಜೆಡಿಎಸ್ ಸೇರಿ ಪಟ್ಟಣ ಪಂಚಾಯತಿ ಕೈ ಹಿಡಿದು ಯಾವ ರೀತಿ ಆಡಳಿತ ಮಾಡ್ಬೇಕಂತ ಈ ಶಾಸಕರಿಗೆ, ಈ ಎಂ ಎಲ್ ಸಿಗೆ ನಾವು ತಿಳಿಸ್ಕೊಡ್ತೀರಿ. ನಾನು ಹೇಳಿದ್ದೆ, ಸುಮಾರು ನೂರು ಪ್ರೆಸ್ ಮೀಟ್ಗಳು ಹೇಳಿದ್ದೆ, ಎನ್ ಡಿ ಎ ಇಲ್ಲಿ J D S B J P alliance ಚೆನ್ನಾಗಿದೆ. ನಮ್ಮ ನಾಯಕರು, ನಮ್ಮ ನಾಯ ಕಾರ್ಯಕರ್ತರು ತುಂಬಾ ಒಗ್ಗಟ್ಟಾಗಿ ಕೆಲಸ ಮಾಡಿದಕ್ಕೆ ಇವತ್ತು ಹತ್ತಕ್ಕಿಂತ ಹೆಚ್ಚು ನಾವು ಗೆದ್ದಿದ್ದೀವಿ. ನಾನು ಹೇಳಿದ್ದೆ ನಿನ್ನೆ ನಮ್ಗೆ ಹತ್ತು ಹನ್ನೆರಡು ಗೆಲ್ತೀವಿ ಅಂತ. ಇಂಡಿಪೆಂಡೆಂಟ್ ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ, ಅವರು ನಮ್ಮ ವ್ಯಕ್ತಿನ ನಾವು ಮಾತಾಡ್ಕೊಂಡು ಇವತ್ತು ಹನ್ನೊಂದಕ್ಕಿಂತ ಮೇಲೆ ನಾವು ಗೆದ್ದು ಆಡಳಿತ ಚುಕ್ಕಾಣಿ ಹಿಡಿತೀರಿ. ಅಭಿವೃದ್ಧಿ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀವಿ.